ಕಾಡಿನ ಪಕ್ಕದಲ್ಲಿರುವ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಮರ ಕಡಿಯುವವನಿದ್ದ. ಅವನು ಕಷ್ಟಪಟ್ಟು ದುಡಿಯುವ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದನು ಮತ್ತು ತನ್ನ ವೃತ್ತಿಯಲ್ಲಿ ಸಂತೋಷವಾಗಿದ್ದನು. ಅವನು ಮರಗಳನ್ನು ಕಡಿದು ವ್ಯಾಪಾರಿಗಳಿಗೆ ಮರವನ್ನು ಮಾರಿ ದಿನನಿತ್ಯ ಸಂಪಾದಿಸುತ್ತಿದ್ದನು. ಒಂದು ದಿನ ಅವನು ನದಿಯ ಪಕ್ಕದಲ್ಲಿ ಮರವನ್ನು ಕಡಿಯುತ್ತಿದ್ದನು. ಅದು ಬಿಸಿಲಿನ ದಿನವಾಗಿತ್ತು ಮತ್ತು ಅವನ ಅಂಗೈಗಳು ತೀವ್ರವಾಗಿ ಬೆವರುತ್ತಿದ್ದವು. ಇದ್ದಕ್ಕಿದ್ದಂತೆ ಅವನ ಕೊಡಲಿಯ ಹಿಡಿಕೆಯು ಅವನ ಹಿಡಿತದಿಂದ ಜಾರಿ ನದಿಗೆ ಬಿದ್ದಿತು. ನದಿ ಆಳವಾಗಿತ್ತು ಮತ್ತು ಅವನಿಗೆ ಕೊಡಲಿ ಸಿಗಲಿಲ್ಲ. ಅವನು ಇನ್ನು ಮುಂದೆ ಮರ ಕಡಿಯಲು ಸಾಧ್ಯವಿಲ್ಲ ಎಂದು ತುಂಬಾ ಚಿಂತಿತನಾಗಿದ್ದನು. ತನ್ನ ಕುಟುಂಬವನ್ನು ಪೋಷಿಸಲು ಕೊಡಲಿಯಿಂದ ಮರ ಕತ್ತರಿಸಿ ಮಾರಾಟ ಮಾಡುವುದು ಹೇಗೆ ಎಂದು ಅವನಿಗೆ ಅರ್ಥವಾಗಲಿಲ್ಲ. ಮರ ಕಡಿಯುವವನು ತನ್ನ ಕೊಡಲಿಯನ್ನು ಮರಳಿ ಪಡೆಯಲು ನದಿಯ ದೇವತೆಯನ್ನು ಪ್ರಾರ್ಥಿಸಲು ಪ್ರಾರಂಭಿಸಿದನು. ಅವನ ಪ್ರಾರ್ಥನೆಯನ್ನು ಕೇಳಿ ನದಿಯ ದೇವತೆ ಅವನ ಮುಂದೆ ಕಾಣಿಸಿಕೊಂಡಳು. ಅವನಿಗೆ ಆಶ್ಚರ್ಯವಾಗುವಂತೆ ಅವನ ಪ್ರಾರ್ಥನೆಗಳಿಗೆ ಉತ್ತರ ಸಿಕ್ಕಿತು ಎಂದು ಅವನು ನೋಡಿದನು. ಅವನು ತನ್ನ ಏಕೈಕ ಕೊಡಲಿಯನ್ನು ಹೇಗೆ ಕಳೆದುಕೊಂಡನು ಮತ್ತು ಅವನ ಕುಟುಂಬವು ತುಂಬಾ ಸಂಕಷ್ಟದಲ್ಲಿದೆ ಎಂದು ವಿವರಿಸಿದನು. ಅವನು ದೇವಿಯನ್ನು ತನ್ನ ಕೊಡಲಿಯನ್ನು ಹುಡುಕಲು ಸಹಾಯ ಮಾಡುವಂತೆ ಕೇಳಿಕೊಂಡನು. ದೇವಿಯು ಅವನನ್ನು ಪರೀಕ್ಷಿಸಲು ಬಯಸಿದಳು. ಅವಳು ನೀರಿನಲ್ಲಿ ಮುಳುಗಿ ಬೆಳ್ಳಿ ಕೊಡಲಿಯನ್ನು ತಂದಳು. ಅವಳು ಕೇಳಿದಳು, ಇದು ನಿನ್ನದೇನಾ? ಮರ ಕಡಿಯುವವನು ಅದು ತನ್ನ ಕೊಡಲಿಯಲ್ಲ ಎಂದು ನಮ್ರತೆಯಿಂದ ಉತ್ತರಿಸಿದನು. ಬೆಳ್ಳಿ ಕೊಡಲಿಯಿಂದ ಮರಗಳನ್ನು ಕಡಿಯಲು ಸಾಧ್ಯವಿಲ್ಲ ಎಂದು ಅವನು ವಿವರಿಸಿದನು. ಅವಳು ಮತ್ತೆ ಮುಳುಗಿ ಚಿನ್ನದ ಕೊಡಲಿಯನ್ನು ಎತ್ತಿಕೊಂಡಳು. ಅಳುತ್ತಿದ್ದ ಮನುಷ್ಯನಿಗೆ ಅದೇ ಪ್ರಶ್ನೆಯನ್ನು ಕೇಳಿದಳು. ಆ ಚಿನ್ನದ ಕೊಡಲಿ ಅವನದಲ್ಲ ಎಂದು ಅವನು ಉತ್ತರಿಸಿದನು. ಅವನು ಅದನ್ನು ನಿರಾಕರಿಸಿದಾಗ ದೇವಿಯು ಮತ್ತೆ ಮುಳುಗಿ ನದಿಯಲ್ಲಿ ಅವನು ಕಳೆದುಕೊಂಡ ಕೊಡಲಿಯನ್ನು ಎತ್ತಿಕೊಂಡಳು. ಅವಳು ಕೇಳಿದಳು, ಈ ಕಬ್ಬಿಣ ಕೊಡಲಿ ನಿಂದೇನಾ? ಅವನು ಸಂತೋಷದಿಂದ ಹೌದು ಎಂದು ಕೂಗಿದನು. ದೇವತೆ ಆಶ್ಚರ್ಯದಿಂದ ಈ ಮನುಷ್ಯ ಎಷ್ಟು ಪ್ರಾಮಾಣಿಕ ಮತ್ತು ವಿನಮ್ರ ಎಂದು ದೇವತೆ ಅರಿತುಕೊಂಡಳು. ಆ ವ್ಯಕ್ತಿಗೆ ಆಶ್ಚರ್ಯವಾಗುವಂತೆ ಅವಳು ಅವನ ಪ್ರಾಮಾಣಿಕತೆಗೆ ಪ್ರತಿಫಲವಾಗಿ ಮೂರು ಕೊಡಲಿಗಳನ್ನು ಅವನಿಗೆ ತಂದುಕೊಟ್ಟಳು. ಆ ವ್ಯಕ್ತಿ ಆಶ್ಚರ್ಯಚಕಿತನಾದನು. ಅವನು ಅವಳಿಂದ ಉಡುಗೊರೆಗಳನ್ನು ಸ್ವೀಕರಿಸಿ ಹಳ್ಳಿಯಲ್ಲಿರುವ ತನ್ನ ಕುಟುಂಬಕ್ಕೆ ಸಂತೋಷದಿಂದ ಹಿಂತಿರುಗಿದನು. ನೀತಿ: ಯಾವಾಗಲೂ ಸತ್ಯವಂತರಾಗಿರಿ. ಪ್ರಾಮಾಣಿಕತೆಗೆ ಯಾವಾಗಲೂ ಮೆಚ್ಚುಗೆ ಇರುತ್ತದೆ. ನಮ್ಮ life Chamak creation channel like, share, subscribe ಮಾಡಿ.